ನನಗೆ ಗಣಪ ಫಸ್ಟ್ ಕಥೆ ಕತೆ ಹೇಳಿದ್ದು ಕೃಷ್ಣ ಪ್ರಣಿಯ ಸಂಖ್ಯೆ ಏ ಚೆನ್ನಾಗಿದೆ ಗಣಪ ಅಂತಂದು ಯಾರು ಡೈರೆಕ್ಟರ್ ಶ್ರೀನಿವಾ ಶ್ರೀನಿವಾಸ ರಾಜುನ ಇದೇ ನಿನ್ನ ಕಡೆ ಅವರೇನು ಮಾಡ್ತಾರೆ ಅವ್ರಿಗೆ ಲೀಡಿದ ಲಾರಿಗಟ್ಟಲೆ ಬ್ಲಡ್ ಬೇಕು ಇದೇನು ಗಣಪ ನಿನ್ನ ಕಡೆ ಏನು ಮಾಡ್ತಾರೆ ಅಂತ ಅಂದ್ರೆ ಬಟ್ ಅವ್ರ ಸಂಪೂರ್ಣ ಲಾಜಿಕ್ ಮತ್ತೆ ನ ಮಿಕ್ಸ್ ಮಾಡಿ ಮಾಡಿರುವಂಥ ಸಿನಿಮಾ ಶ್ರೀನಿವಾಸ ರಾಜು ಸರ್ ಬಾಳ ಎಲ್ಲದಕ್ಕಿಂತ ನಮಕ್ ಕತೆ ಜೊತೆ ಯಾಕಂದ್ರೆ ನಾವೆಲ್ಲರೂ ನಿಮ್ ಜೊತೆ ಕಣ್ಪಾಗ್ಬೋದು ನಾವು ಸಾಧು ಮಾಡಿದ್ದಾರೆ ಅವ್ರಿಗೆ ನಿಮ್ಗೆ ಕತೆ ಅದು ದಂಡು ಪಳ್ಯ ಹೌದು ಸಾಧು ಸರ್ ಮಾಡಿದ್ದಾರೆ ನಾವೆಲ್ಲ ಮಾಡಿರ್ಲಿಲ್ಲ ಇಲ್ವಾ ಸರ್ ಮಾಡಿಲ್ವಾ ಜಿಡ್ಡು ನೋಡಿದಾರಿಡ್ ನೋಡಿಲ್ಲ ಹಂಗಾಗಿ ಕತೆ ನಾನು ನಮ್ಗೆ ನಿಜವಾಗ್ಲೂ ಆಮೇಲೆ ಅವ್ರ ಅವ್ರ ವರ್ಕಿಂಗ್ ಸ್ಟೈಲ್ ನಮ್ಗೆ ತುಂಬಾ ಇಷ್ಟ ಆಯ್ತು ಮಳೆ ಬಂದು ಶೂಟಿಂಗ್ ಆಗದೆ ಇದ್ರು ಒಂದ್ಸರಿ ನಂದಿ ಬೆಟ್ಟಕ್ಕೆ ಹೋದ್ವಿ ನಿಜವಾಗ್ಲೂ ನಂದಿ ಬೆಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರ ಕಲಾವಿದ್ರೆ ಸಾಲಿಲ್ಲ ಆ ಕಲ್ಯಾಣಿ ಎತ್ ನೋಡಿದ್ರು ಕಲಾವಿದ್ರು ಸುತ್ತ ಹುಡುಕ್ ಹುಡುಕ್ನೆ ಹಿಂಗೆ ಬಂದ್ರಿ ಸರ್ ನಮ್ ತಂದ್ವಿ ಇಲ್ಲ ಇಲ್ಲಿ ನಮ್ಗೆ ತೊಂದರೆ ಕೊಡಬಾರ್ದು ಅಂತ ಬಂದ್ರೆ ಅವತ್ ನಮ್ಗೆ ಮಳೆ ಬಂದು ಏನೇನೋ ಆಯ್ತು ವರ್ಕ್ ಆಗ್ಲಿ ಶೂಟಿಂಗ್ ಆಗ್ಲಿಲ್ಲ ಅವ್ರ ಟೆನ್ಷನ್ ಇಲ್ಲ ಅವ್ರಿಗೆ ನಾಳೆ ಮಾಡ್ನ ಬಿಡಿ ಸರ್ ನಾಡಿದ್ದು ಸಾಧು ಬರಲ್ವಾ ಪರವಾಗಿಲ್ಲ ಸರ್ ಹಿಂಗಿದ್ರು ನನ್ಗೆ ಇದ್ ಏನಿದು ಇವ್ರ ಇವ್ರ ಕತೆ ಗಣಪಂತ ಗಣಪ ಆಹ್ ಇದು ಈ ತರ ಡೈರೆಕ್ಟ್ ಹೇಳ್ಬೇಕಪ್ಪ ನಾನು ಯಾವ ಲೆವೆಲ್ ಬೇಕಾ ಎಷ್ಟು ಬೇಕಾದ್ರೆ ಹೋಗ್ತಿದ್ದ ಆರ್ಟಿಸ್ಟ್ ಬಗ್ಗೆ ಟೆನ್ಷನ್ ಕೊಡ್ತಿರ್ಲಿಲ್ಲ ಪ್ರೊಡಕ್ಷನ್ ಅವ್ರಿಗೂ ಕೊಡ್ತಿರ್ಲಿಲ್ಲ ಅಷ್ಟು ಚೆನ್ನಾಗಿ ಮಾಡಿದಾರೆ ಆ ನಾನ್ ನಂದನ್ನ ಮತ್ತೆ ನಂದು ರೋಲ್ ಇದ್ರಲ್ಲಿ ಜಾಸ್ತಿ ನನ್ನ ಕನೆಕ್ಟ್ ಆಗಿದ್ದು ಸಾಧು ಜೊತೆಗೆ ಮತ್ತೆ ಗಣಪನ್ ಜೊತೆ ಸಿಕ್ಕಾಪಡಿಸೋಯ್ತು ಎಂತ ಎಂತ ಪರದುಂಡು ಎಂತ ಪಾಲು ಮಾಳವಿಗೆ ಉಂಡು ಎಂತ ಪೂರೆಲ್ಲ ಅವರದುಂಡು ಉಂಡು ಅವರದ ನಮ್ಮದುಂಡು ಸೀನ್ ಎಲ್ಲ ಅವರುಂಡು ಕಂಡು ಅವರುಂಡು ಸೀನ್ ಜಾಸ್ತಿ ಉಂಟು ಅವರುಂಡು ಅಲ್ಲ ಚಂದ ಮಾಡುಂಡು ಅವರುಂಡು ಒಳ್ಳೆ ನಟೆ ಉಂಡು ನಿಜ ನಿಜ್ ಗುಡ್ ಆಮೇಲೆ ಡಾನ್ಸ್ ಮಾಡಿದ್ರು ನಮ್ಗೆಲ್ಲ ಹೇಳ್ಕೊಟ್ರು ನಿಜನಾಗಲ ಜನ ಹಂಗಾಗಿ ಮತ್ತೆ ನಮ್ಮ ನಿರ್ಮಾಪಕರು ಪ್ರಶಾಂತ್ ಅವರು ಇದ್ರ ಮೊದಲ ಸಿನಿಮಾ ಅಂತ ಕಾಣುತ್ತೆ ಎರಡನೇದ ತುಂಬಾ ಚೆನ್ನಾಗಿ ಅದ್ಧೂರಿಯಾಗಿ ಒಂದ್ ಒಂದ್ ರೀತಿ ಅದೇ ಹೇಳಿದ್ವಲ್ಲ ಇಡೀ ಕನ್ನಡ ಕಲಾವಿದರು ಎಲ್ಲಾನು ಒಂದ್ಸ ಮತ್ತೊಂದ್ಸರಿ ನೋಡಂಗಾಯ್ತು ಅವ್ರೆಲ್ಲರೂ ಹಾಕೊಂಡು ಮಾಡಿದ್ದು ನಮ್ಗೆಲ್ಲರೂ ಒಂಥರ ಹಳೆ ಥರದ ತರದ್ ಅಷ್ಟೇ ಆ ಥರದ ಸಿನಿಮಾ ಸಿನಿಮಾ ಆಗೋಯ್ತು ಮತ್ತೆ ಹೊಸ ತರದಲ್ಲ ಒಂದು ಕಂಟೆಂಟ್ ಸಿನಿಮಾ ತರದ್ದು ಲಾಜಿಕ್ ಹೌದು ಮ್ಯಾಜಿಕ್ ಹೌದು ಇವೆಲ್ಲ ಮಿಕ್ಸ್ ಮಾಡ್ ಅವರು ಸರ್ ನಮಗೂ ಸೇರಿಸ್ಕೊಂಡು ಮತ್ತೆ ಗಣಪಗಾಲಿ ಸಾಕಷ್ಟು ಒಂದು ಕಾಲಕ್ಕೆ ನಮ್ಗೆ ಈ ಫ್ಯಾಮಿಲಿ ಆಡಿಯನ್ಸ್ ಕಂಪ್ಲೀಟ್ ನಿಂತಾಗಿ ನಿಂತೋಗಿ ರಿಮೋಕ್ ಕಾಲದಲ್ಲಿ ಅವಾಗ ಮತ್ತೆ ಮಕ್ಕಳು ಮದಕರು ಮುದುಕರು ಎಲ್ಲಾನು ಸೇರ್ಸಿ ಕರ್ಕೊಂಬಂದ್ ಬಂದ್ ಸಿನಿಮಾ ಮುಂಗಾರು ಮಳೆ ಅವಾಗೆಲ್ಲ ಮತ್ತೆ ಫ್ಯಾಮಿಲಿ ಜನ ಬರಕ್ ಶುರು ಮಾಡ್ರು ಇದು ನಿಜವಾಗ್ಲು ಹಂಗೆನಗ್ಸುವಂತ ಸಿನ್ಮಾ ಇದು ಆತರದೊಂದ್ ಸಿನ್ಮಾ ಮತ್ತೆ ನಮ್ ಗಣಪ ಅವ್ರ ಜೊತೆ ಈ ತಂಡುವಾಗ ನಾವೆಲ್ಲ ಮಾಡಿದೀವಿ ಇದಕ್ಕೆ ನಿಮ್ಮೆಲ್ಲರ ಹರಕೆ ಹಾರೈಕೆ ಪ್ರೋತ್ಸಾಹ ಸಹಾನುಭೂತಿ ಮತ್ತಿಗೆ ಏನೋ ಒಂದು ರೋಗ ಇದೆಯಲ್ಲ ನಮ್ಗೆ ಬತ್ತಾಯಿಲ್ಲ ಬರ್ತಾ ಇಲ್ಲ ಅಂತ ಅದು ಸಂಪೂರ್ಣ ಹೋಗ್ಬಿಟ್ಟು ಒಂದ್ ಒಳ್ಳೆ ಮಂತ್ರ ಮಂತ್ರಿಸ್ಕೊಂಡ್ ಬಂದಿದೀವಿ ಪಡೆಗಾಲಕ್ಕೆಲ್ಲ ಹೋಗ್ಬಿಟ್ಟು ಮತ್ತೆ ಜನ ಬರಲಿ ನಿಮ್ ಜೊತೆ ನಿಮ್ಮನ್ನ ಕಳಿಸ್ತೀನೋದಕ್ಕೆ ಅದಕ್ಕೆ ಅದು ಮತ್ತೆ ಜನ್ ಜನರೆಲ್ಲ ಬಂದು ಇದನ್ನ ಇದನ್ನ ನೋಡ್ತಾರೆ ನಮ್ಮ ಭರವಸೆ ಇದೆ ಕೃಷ್ಣ ಪ್ರಯಾಸಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಇರ್ಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಒಳ್ಳೇದಾಗಿ ಸರ್ ಒಳ್ಳೆದಾಗಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಈ ಒಂದು ಇಷ್ಟು ದೊಡ್ಡ ಕುಟುಂಬದ ಜೊತೆ ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಇದಕ್ಕೆ ಬಹಳ ಥ್ಯಾಂಕ್ ಯು